ಎಲ್ಲರಿಗೂ ನಮಸ್ಕಾರ. ನಿಮ್ಮ yatrika babu ಮಾಡೋ ನಮಸ್ಕಾರಗಳು. ಇಂದಿನ ನಮ್ಮ ವಿಡಿಯೋಗೆ ಸ್ವಾಗತ. ಮತ್ತು ಇವತ್ತು ನಾನು ವಿಭೂತಿ ಹಾಗೂ ತಿಲಕ ಏಕೆ ಇಡ್ತಾರೆ ಅಂತ ನಾನು ನಿಮಗೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಫೇಸ್ಬುಕ್ಕಲ್ಲಿ ಆಗ ಇನ್ಸ್ಟಾದಲ್ಲಿ ನೋಡ್ತಾ ಇರೋ ಅಂಥವ್ರು ಫಾಲೋ ಮಾಡ್ಕೊಳ್ರಿ. ವೀಕ್ಷಕರೇ, ಇವತ್ತು ಭಾರತೀಯ ಸಂಸ್ಕೃತಿಯಲ್ಲಿ ಹಣೆಯ ಮೇಲೆ ಏನನ್ನಾದರೂ ಧರಿಸುವುದು ಸಾಮಾನ್ಯ. ಆದರೆ ವಿಭೂತಿ ಮತ್ತು ತಿಲಕ ಹೇಗಿಡ್ತಾರೆ ಅಂತ ನಾನು ನಿಮಗೆ ಹೇಳ್ತೀನಿ ವೀಕ್ಷಕರೇ. ವಿಭೂತಿ ಫಸ್ಟು ವಿಭೂತಿದು ನೋಡೋದಾದರೆ, ವಿಭೂತಿ ಎಂದರೆ ಐಶ್ವರ್ಯ ಅಥವಾ ಸಂಪತ್ತು. ಭಸ್ಮ ಅಸ್ಥಿರವಾದ ಬದುಕಿನ ಸಂಕೇತ ಮತ್ತು ಪೌರಾಣಿಕ ಆಧ್ಯಾತ್ಮಿಕ ಶಿವನು ಬೂದಿಯನ್ನು ಧರಿಸುತ್ತಾನೆ, ಏಕೆಂದರೆ ಅದು ಸೃಷ್ಟಿಯ ಅಂತಿಮ ಸತ್ಯವನ್ನು ಪ್ರತಿನಿಧಿಸುತ್ತದೆ. ಎಲ್ಲವೂ ಕೊನೆಗೆ ಬೂದಿಯಾಗುತ್ತದೆ. ಇದು ವೈರಾಗ್ಯ ಮತ್ತು ನಿರ್ಲಿಪ್ತತೆಯ ಸೂಚಿಸುತ್ತದೆ. ಮತ್ತು ಇದರ ಹಿಂದೆ ಇರೋಂಥ ವೈಜ್ಞಾನಿಕ ಮಹತ್ವ, ಹಣೆಯ ಮೇಲೆ ವಿಶೇಷವಾಗಿ ಹುಬ್ಬುಗಳ ಮಧ್ಯದ ಮೇಲೆ ವಿಭೂತಿ ಇಡುವುದರಿಂದ ಉಷ್ಣತೆ ನಿಯಂತ್ರಣವಾಗುತ್ತದೆ, ಧ್ಯಾನಕ್ಕೆ ಸಹಾಯ ಮಾಡುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಯನ್ನು ದೂರವಿರಿಸುತ್ತದೆ. ಹೀಗೆ ಇಡಬೇಕು. ಶಿವಭಕ್ತರು ಸಾಮಾನ್ಯವಾಗಿ ಮೂರು ಅಡ್ಡಗೆರೆಗಳಲ್ಲಿ ವಿಭೂತಿಯನ್ನು ಧರಿಸುತ್ತಾರೆ. ಮತ್ತು ತಿಲಕ ನಾಮ ಧಾರಣೆಯನ್ನು ನಾನು ನಿಮಗೆ ಹೇಳ್ತೀನಿ. ತಿಲಕ ಎಂದರೆ ಆಶೀರ್ವಾದ, ಶುಭ ಚಿಹ್ನೆ ಅಥವಾ ಒಂದು ಜ್ಞಾನದ ಬಿಂದು. ಇದು ಮನುಷ್ಯನ ಜ್ಞಾನದ ಕಣ್ಣನ್ನು ಪ್ರತಿನಿಧಿಸುತ್ತದೆ. ಮತ್ತು ತಿಲಕದ ಹಿಂದೆ ಇರೋಂಥ ವೈಜ್ಞಾನಿಕ ಮಹತ್ವ ಏನು ಅಂದರೆ, ತಿಲಕವಿಡುವ ಸ್ಥಳವು ಅಗ್ನಿಚಕ್ರ. ಇಲ್ಲಿ ಗಂಧ ಅಥವಾ ಅರಿಶಿನ ಇಡುವುದರಿಂದ ಮನಸ್ಸು ಶಾಂತವಾಗುತ್ತದೆ, ಏಕಾಗ್ರತೆ ಹೆಚ್ಚುತ್ತದೆ ಮತ್ತು ದೇಹದ ಚೈತನ್ಯವನ್ನು ಹಿಡಿದಿಡಲು ಸಹಾಯ ಮಾಡುತ್ತದೆ. ಈ ಉದ್ದೇಶದಿಂದ ಕೆಲಸಗಳನ್ನು ಶುದ್ಧ ಮನಸ್ಸಿನಿಂದ ಪ್ರಾರಂಭಿಸಲು ಮತ್ತು ನಮ್ಮ ಅರಿವು ಯಾವಾಗಲೂ ಜಾಗೃತವಾಗಿರಲು ಈ ತಿಲಕ ಸಹಾಯ ಮಾಡುತ್ತದೆ. ಕೊನೆಗೆ ಸಾರಾಂಶ ನೋಡೋದಾದರೆ, ವಿಭೂತಿ ತಿಲಕ ಕೇವಲ ಅಲಂಕಾರವಲ್ಲ, ಅದು ನಮ್ಮ ದೇಹದ ಮನಸ್ಸು ಮತ್ತು ಚೈತನ್ಯದ ಮೇಲೆ ಪರಿಣಾಮ ಬೀರುವ ಒಂದು ಆಧ್ಯಾತ್ಮಿಕ ಪ್ರಕ್ರಿಯೆಯಾಗಿದೆ. ವೀಕ್ಷಕರೇ, ನಿಮ್ಮ ಈ ವಿಡಿಯೋಗೆ ನಿಮ್ಮ ಪ್ರತಿಕ್ರಿಯೆ ಮತ್ತು ಪ್ರಶ್ನೆಗಳನ್ನು ಕಮೆಂಟ್ಗಳಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ವೀಕ್ಷಕರೇ.